Darshan ಮತ್ತು sumalatha ambareesh ಅವರ ನಡುವಿನ ಬಾಂಧವ್ಯ ಯಾವ ರೀತಿಯಾಗಿತ್ತು ಅಂದ್ರೆ ಅಮ್ಮ ಮಗನ ರೀತಿ. ಯಾವಾಗಲೂ Darshan mother India mother India ಅಂತಾನೆ ಕರಿತಾ ಇದ್ರು sumalatha ambareesh ಅವರನ್ನ. ಇನ್ನ ಮಗ ಅಂತ ಹೇಳ್ತಾ ಇದ್ರು, ಅಂದ್ರೆ ದೊಡ್ಡ ಮಗ ನನ್ಗೆ darshan ಅಂತ sumalatha ambareesh ಅವರು ಹೇಳ್ತಾ ಇದ್ರು. ಎಲ್ಲಿಯವರೆಗೆ ಅವರು ಜೈಲಿಗೆ ಹೋಗೋವರೆಗೂ ಈ ರೀತಿಯಾಗಿ ಇದ್ದಿದ್ದಂತ ಸಂಬಂಧ ಈಗೇನಾದ್ರೂ ಮುರಿದು ಬಿಡ್ತಾ ಆ ಸಂದರ್ಭ, ಆ ಒಂದು ಸಂಬಂಧ, ಆ ಸಂಬಂಧದಲ್ಲಿ ಬಿರುಕು ಬಿದ್ದಿದ್ಯಾ? ಈ ಪ್ರಶ್ನೆಗಳು ಕಾಡಕ್ಕೆ ಆರಂಭಿಸಿದವೆ. ಮಾಜಿ ಸಂಸದೆ sumalatha ಬೆನ್ನೆಲುಬಾಗಿ ನಿಂತಿದ್ರು. ಅದು ಯಾವ ಲೆವೆಲ್ಗೆ ಅಂದ್ರೆ ಯಾರನ್ ಬೇಕಾದ್ರೂ ಎದುರಾಕೊಳ್ತೀನಿ sumalatha ambareesh ಅವರ ಪರವಾಗಿ ನಿಂತ್ಕೊಳ್ಳೋದಕ್ಕೆ ಅಂತ challenging star darshan ಅವ್ರ ಜೊತೆ ನಿಂತ್ಕೊಂಡಿದ್ರು. ಎಂತ ಕಷ್ಟದ ಸಂದರ್ಭ, ಅವ್ರ ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಗೆಲ್ಲಿಕ್ಕೆ ಪ್ರಮುಖ ಕಾರಣ ಆಗಿದ್ದೆ darshan. ಎಲ್ಲ ಕಡೆನೂ ಕೂಡ ಅಷ್ಟೇ, ಕಾಲಿಗೆ ಚಕ್ರ ಕಟ್ಟಿಕೊಂಡವ್ರ ರೀತಿಯಲ್ಲಿ ಓಡಾಡ್ತಾ ಇದ್ರು. ಎಲ್ಲ ಸಂದರ್ಭದಲ್ಲೂ ಕೂಡ ಅವರ ಜೊತೆಲಿ ನಿಂತ್ಕೊಂಡಿದ್ರು, ಕಷ್ಟ ಕಾಲದಲ್ಲಿ ನಿಂತ್ಕೊಂಡಿದ್ರು, ಅವರ ಮಗನ ಜೊತೆನೂ ಕೂಡ ನಿಂತ್ಕೊಂಡಿದ್ರು. ಈಗ ಅಮ್ಮ ಮಗನ ನಡುವೆ ಮೂಡ್ತಾ ಬಿರುಕು ಅಂತ ಸುಮಲತಾರನ್ನ ಅನ್ಫಾಲೋ ಮಾಡಿದ್ದಾರೆ darshan. ಇನ್ಸ್ಟಾಗ್ರಾಮ್ನಲ್ಲಿ ಸುಮಾ ಕುಟುಂಬದ ಅನ್ಫಾಲೋ ಭಾರಿ ಚರ್ಚೆ ಹುಟ್ಟು ಹಾಕಿದೆ ನಟ darshan ಅವರ ಈ ನಡೆ. ಪುತ್ರ ವಿನೀಶ್, sumalatha, ಅಭಿಷೇಕ್ ಅವರನ್ನ ಕೂಡ ಅನ್ಫಾಲೋ ಮಾಡಲಾಗಿದೆ. ಕಂಪ್ಲೀಟ್ ಆಗಿ ಯಾರ್ಯಾರನ್ನೆಲ್ಲ ಫಾಲೋ ಮಾಡ್ತಾ ಇದ್ರು ಅವ್ರನ್ನೆಲ್ಲರನ್ನೂ ಕೂಡ ಅನ್ಫಾಲೋ ಮಾಡಿದ್ದಾರೆ. ಈಗ 0 ಫಾಲೋವರ್ಸ್ darshan, ಯಾರನ್ನೂ ಫಾಲೋ ಮಾಡ್ತಾ ಇಲ್ಲ. ಈಗ darshan sumalatha ಅವರನ್ನ ಅನ್ಫಾಲೋ ಮಾಡಿರುವಂತದ್ದೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇನ್ಸ್ಟಾ, ಫೇಸ್ಬುಕ್, ಎಕ್ಸ್ ನಲ್ಲಿ ಸದ್ಯ ನಟ darshan ಯಾರನ್ನೂ ಕೂಡ ಫಾಲೋ ಮಾಡ್ತಾ ಇಲ್ಲ. ಇಷ್ಟು ದಿನ darshan ಫಾಲೋ ಮಾಡ್ತಿದ್ದವ್ರನ್ನೆಲ್ಲರನ್ನೂ ಕೂಡ ಅನ್ಫಾಲೋ ಮಾಡಿದ್ದಾರೆ. ಈಗ ಯಾಕೆ ಅನ್ನುವಂಥದ್ದು ಇನ್ನೂ ಕೂಡ ಬಹಿರಂಗವಾಗಿಲ್ಲ. ಅದು ಬಹಿರಂಗ ಆಗೋದು ಕೂಡ ಡೌಟ್. ಯಾಕೆಂದ್ರೆ ಇಲ್ಲಿ ಒಂದು ಜಾಣ ನಡೆ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇರುವಂಥದ್ದು. ಯಾಕೆಂದ್ರೆ ಯಾರನ್ನಾದ್ರೂ ಒಂದಿಬ್ಬರನ್ನ ಅನ್ಫಾಲೋ ಮಾಡಿಬಿಟ್ರೆ ಅಲ್ಲಿ ವೈಮನಸ್ಸು ಬಿರುಕು ಬಿದ್ದಿದೆ, ಆ ಸಂಬಂಧದಲ್ಲಿ, ಆ ಬಾಂಧವ್ಯದಲ್ಲಿ ಏನೋ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳಾಗ್ತವೆ ಅನ್ನುವಂಥ ಕಾರಣಕ್ಕೋಸ್ಕರ ಎಲ್ಲರನ್ನೂ ಅನ್ಫಾಲೋ ಮಾಡಿಬಿಟ್ರ ಅನ್ನುವಂಥ ಪ್ರಶ್ನೆ ಇದ್ದಿದೆ. ಸಾಮಾಜಿಕ ಜಾಲತಾಣ ಅಂದ್ರೆ ನಿಮಗೆ ತೋರಿಸ್ತಾ ಇದೀವಿ ನೋಡಿ, darshan ಅವರ ಫೇಸ್ಬುಕ್ಕು, ಇನ್ಸ್ಟಾ ಮತ್ತೆ ಈ ಎಕ್ಸ್, ಆ ಮೂರು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಯಾರನ್ನೂ ಫಾಲೋ ಮಾಡ್ತಾ ಇಲ್ಲ ಈಗ darshan. ಕಂಪ್ಲೀಟ್ಲಿ ಎಲ್ಲರನ್ನೂ ಕೂಡ ಅನ್ಫಾಲೋ ಮಾಡುವ ಮುಖಾಂತರ ಯಾರು ಬೇಡ ಅನ್ನುವಂಥ ನಿಲುವು ಅಥವಾ ಬೇರೆಯದ್ದೇ ರೀತಿಯಾದಂಥ ಒಂದು ನಡೆಯನ್ನ ಅನುಸರಿಸಿದ್ರ. ಯಾಕೆಂದ್ರೆ ಯಾರನ್ನಾದ್ರೂ ಒಂದಿಬ್ಬರನ್ನ ಅನ್ಫಾಲೋ ಮಾಡಿಬಿಟ್ರೆ ಬೇರೆಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಉಟ್ಕೊಳ್ತವೆ, ಇಲ್ಲಿ ಸಂಬಂಧದಲ್ಲಿ ಏನೋ ಆಗಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ರೀತಿಯಾಗಿ ಜಾಣ ನಡೆ ಅನುಸರಿಸಿದಂತೆ ಕಾಣಿಸ್ತಾ ಇದೆ. ಬರೀ sumalatha ಮಾತ್ರವಲ್ಲ, ಪುತ್ರನಿಗೂ ಕೂಡ ಒಂಥರ ಕೋಕ್ ಕೊಟ್ಟಂಗಾಗಿದೆ. ಕೋಕ್ ಅಂದ್ರೆ ಅದು ಫಾಲೋ ಮಾಡೋದ್ರಲ್ಲಿ ಡಿ ಕಂಪನಿಯನ್ನ ಅನ್ಫಾಲೋ ಮಾಡಿರುವಂತ darshan ವಿನೀಶ್ ಅವರ ಜೊತೆಗೆ ಡಿ ಕಂಪನಿಯನ್ನ ಕೂಡ ಅನ್ಫಾಲೋ ಮಾಡಿದ್ದಾರೆ.
ವಿನೀಶ್ ಡಿ ಕಂಪನಿಯನ್ನ ಅನ್ಫಾಲೋ ಮಾಡಿದ್ ಯಾಕೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ವಿವಾದ ಆಗ್ಬಾರ್ದು ಅಂತ ಎಲ್ಲರನ್ನೂ ಕೂಡ ಅನ್ಫಾಲೋ ಮಾಡಿದ್ರ darshan ಅನ್ನುವಂಥ ಪ್ರಶ್ನೆನೇ ಈಗಿರುವಂಥದ್ದು. sumalatha ಒಬ್ಬರನ್ನೇ ಮಾಡಿದ್ರೆ, ಅಭಿಷೇಕ್ ಒಬ್ಬರನ್ನೇ ಮಾಡಿದ್ರೆ ಸಹಜವಾಗಿ ವಿವಾದ ಉಡ್ಕೊಳ್ಳುತ್ತೆ. ಓ, ಇಲ್ಲೆಲ್ಲ ಎಲ್ಲೋ ಬಿರುಕು ಬಿದ್ದಿದೆ ಅನ್ನುವಂಥ ಸ್ಪಷ್ಟವಾಗಿ ಗೊತ್ತಾಗುತ್ತಲ್ಲ. ಸೊ ಹೀಗಾಗಿ ಎಲ್ಲರನ್ನೂ ಅನ್ಫಾಲೋ ಮಾಡಿಬಿಟ್ರೆ ಈ ಪ್ರಶ್ನೆನೇ ಉದ್ಭವ ಆಗಲ್ಲ, ಆ ಪ್ರಶ್ನೆ ಇರಲ್ಲ. ಆದ್ರೂ sumalatha ಅನ್ಫಾಲೋ ಬಗ್ಗೆನೇ ಈಗ ಚರ್ಚೆ ಆಗ್ತಾ ಇರುವಂಥದ್ದು. sumalatha ambareesh ಅವ್ರನ್ನ ಅನ್ಫಾಲೋ ಮಾಡಿದ್ದೆ, ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಮದರ್ ಇಂಡಿಯಾ ಅಂತ ಹೇಳ್ತಾ ಇದ್ರು darshan ಅವರು, ಅವ್ರ ದೊಡ್ಡ ಮಗ ಅಂತ ಹೇಳ್ತಾ ಇದ್ರು, abhishek ambareesh ಅವ್ರನ್ನ ತಮ್ಮ ಅಂತ ಹೇಳ್ತಾ ಇದ್ರು. ಈ ಸಂದರ್ಭದಲ್ಲಿ ಈ ಅನ್ಫಾಲೋ ಅನ್ನುವಂಥದ್ದು ಸಹಜವಾಗಿ ಚರ್ಚೆ ಆಗ್ತಾ ಇದೆ. ಇನ್ನ ನಟ darshan ಅನ್ಫಾಲೋ ಬೆನ್ನಲ್ಲೇ sumalatha ambareesh ಅವರು ಕೂಡ ಪೋಸ್ಟ್ ಅನ್ನ ಹಾಕಿದ್ದಾರೆ. ಅತ್ಯುತ್ತಮ ನಟ ಆಸ್ಕರ್ ಅವಾರ್ಡ್ ಯಾರಿಗೆ ಅಂತ ಹಾಕಿದ್ದಾರೆ. sumalatha ambareesh ಅವರ ಪೋಸ್ಟ್ ಇದು. ಅತ್ಯುತ್ತಮ ನಟ ಆಸ್ಕರ್ ಅವಾರ್ಡ್ ಯಾರಿಗೆ ಹೋಗುತ್ತದೆ ಅಂದ್ರೆ ಅಂತ ಪೋಸ್ಟ್ ಹಾಕಿದ್ದಾರೆ. ಸತ್ಯ ತಿರುಚಿ ನೋವು ಮಾಡಿ ಪಶ್ಚಾತ್ತಾಪವನ್ನ ಪಡೆದವರಿಗೆ ಅಂತ ಪೋಸ್ಟ್ ಅನ್ನ ಹಾಕಿದ್ದಾರೆ. ಯಾವಾಗ darshan ಅನ್ಫಾಲೋ ಮಾಡಿದ್ರು ಅದರ ಬೆನ್ನಲ್ಲೇ ಬಂದಿರುವಂತ ಒಂದು ಪೋಸ್ಟ್ ಇದು. ತಪ್ಪನ್ನ ಬೇರೆಯವರ ಮೇಲೆ ಹಾಕ್ಲಿಕ್ಕೆ ಪ್ರಯತ್ನಿಸ್ತಾರೆ, ಆದಾಗ್ಯೂ ಕೂಡ ಅವರು ತಮ್ಮನ್ನ ತಾವು ಹೀರೋ ಅನ್ಕೊಂತಾರೆ. ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕಿದ್ದಾರೆ sumalatha ambareesh. ಇನ್ಸ್ಟಾ ಪೋಸ್ಟ್ ಇದು, ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ. The Oscar for best acting goes to ಅಂತ ಹಾಕಿದ್ದಾರೆ. Those who twist the truth hurt people. ಯಾರು ಸತ್ಯವನ್ನ ತಿರುಸ್ತಾರೆ, ಪಶ್ಚಾತ್ತಾಪ ಇಲ್ಲದೆ ಬೇರೆಯವರಿಗೆ ನೋವನ್ನ ಮಾಡ್ತಾರೆ. ಅದರ ಅರ್ಥ, ಕನ್ನಡದ ಅರ್ಥವನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ತಪ್ಪನ್ನ ಬೇರೆಯವರ ಮೇಲೆ ಹಾಕ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಸ್ಟೋರಿನೆಲ್ಲ ಹಾಕೊಂಡಿದ್ದಾರೆ sumalatha ambareesh ಅವರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಫಿಲ್ಮ್ ಬ್ಯೂರೋ ಪ್ರತಿನಿಧಿ ಗೀತಾ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗೀತಾ, ಎಲ್ಲೋ ಒಂದ್ ಕಡೆ ಒಂಥರ ಜಾಣ ನಡೆ ಅಂತ ಕಾಣಿಸ್ತಾ ಇದೆ darshan ಅವರು ಯಾರನ್ನೂ ಫಾಲೋ ಮಾಡ್ದಲೇ ಇರುವಂಥದ್ದು. ಯಾಕೆಂದ್ರೆ ವಿವಾದಕ್ಕೆ ಕಾರಣ ಆಗ್ಬಾರ್ದು ಅನ್ನುವಂಥ ಉದ್ದೇಶನೇ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇರುವಂಥದ್ದು. ಯಾವಾಗ್ಲೂ ಮದರ್ ಇಂಡಿಯಾ ಅಂತ ಹೇಳ್ತಾ ಇದ್ರು sumalatha ambareesh ಅವ್ರನ್ನ. ಎಂಥದ್ದೇ ಕಷ್ಟ ಕಾಲದಲ್ಲೂ ಕೂಡ ಜೊತೆಲಿ ನಿಂತಿದ್ದಂಥವರು darshan. ಆದ್ರೆ darshan ಅವರ ಕಷ್ಟ ಕಾಲದಲ್ಲಿ ಮಾತ್ರ ಇವರು ಜೊತೆಲಿ ನಿಂತ್ಕೊಳ್ಳಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಎಲ್ರಿಗೂ ಗೊತ್ತಿರುವಂತ ವಿಚಾರಣೆ. ಒಳಗಡೆ ಏನಾಗಿದೆಯೋ ಗೊತ್ತಿಲ್ಲ. ಈಗ ಇದನ್ನ ಯಾವ ರೀತಿಯಾಗಿ ನೋಡ್ಬೋದು ಅಂತ ಝೀರೋ ಫಾಲೋವರ್ಸ್ನ?
ಖಂಡಿತ ಪೃಥ್ವಿ, ಯಾಕಂತ ಹೇಳಿದ್ರೆ sumalatha ಅವರ ಜೊತೆಗೆ ಅವರು ಡಿ ಅಭಿಮಾನಿಗಳ ಸಂಘ ಏನಿತ್ತು, ಸೊ ಅದನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಜೊತೆಗೆ ವಿನೀಶ್ ಅವ್ರನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ನಿನ್ನೆ ಒಂದು ವಿಚಾರವನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ತಾರೆ. ಅದಾದ ನಂತರ ಈ ಒಂದು ಬೆಳವಣಿಗೆಗಳು ನಡೆಯುತ್ತೆ. ಅದೇನಪ್ಪಾ ಅಂತ ಹೇಳಿದ್ರೆ, ಅವರ ಅಕ್ಕನ ಮಗ ಏನಿದ್ದಾರೆ ಚಂದನ್ ಅವರು, ಅವರು ಹೋಗುವಂತಹ ಸಂದರ್ಭದಲ್ಲಿ ಯಾರೋ ಒಬ್ರು ಅಭಿಮಾನಿಗಳು ಬಂದು ಅವರ ಕಾಲಿಗೆ ಬೀಳ್ತಾರೆ. ಈ ಒಂದು ವಿಚಾರ ಅವರ ಮನಸ್ಸಿಗೆ ನೋವನ್ನ ಉಂಟು ಮಾಡುತ್ತೆ. ಸೊ ಈ ಒಂದು ಕಾರಣದಿಂದ ಡೆವಿಲ್ ಸಿನಿಮಾದ ಒಂದು ಸ್ಪೆಷಲ್ ರೋಲ್ ಅನ್ನ ಕೂಡ ಅವರಿಂದ ತೆಗೆದು ಅವ್ರು ಮಾಡ್ಬೇಕಾಗಿದ್ದು, ಅಭಿನಯಿಸಬೇಕಾಗಿದ್ದದ್ದು ಕೂಡ ಅದರಿಂದ ಅವರನ್ನ ದೂರ ಇಡ್ತಾರೆ. ಸೊ ಇದಕ್ಕಿಂತ ಮುಂಚೆ ಅಂದ್ರೆ ಒಂದು ವಾರದ ಮುಂಚೆ darshan ಅವರ ವಿಚಾರದಲ್ಲೂ ಕೂಡ ಇದೇ ರೀತಿ ಆಗಿತ್ತು. ಒಬ್ರು ಮಹಿಳಾ ಅಭಿಮಾನಿಯೊಬ್ರು darshan ಅವರ ಕಾಲಿಗೆ ಬೀಳೋದಕ್ಕೆ ಅಂತ ಒಂದ್ ರೀತಿ ಹಠ ಮಾಡ್ತಾ ಇದ್ರು. ಇದರಿಂದಾಗಿ ಅವರ ಮನಸ್ಸಿಗೂ ಕೂಡ ಬೇಜಾರಾಯ್ತು. ಎಲ್ಲ ಒಂದು ಕಡೆ ನನ್ನ ಮೂಲಕ ಇವರೆಲ್ಲರೂ ಕೂಡ ಎಲ್ಲಿ ಹತ್ರ ಆಗ್ತಾರೆ ಅಭಿಮಾನಿಗಳಿಗೆ, ಅಂದ್ರೆ ಈ ರೀತಿಯ ಒಂದು ನಡೆಯನ್ನ ನಾನು ತೆಗೆದುಕೊಳ್ಳದೆ ಇದ್ರೆ ಅಭಿಮಾನಿಗಳು ಮುಂದಿನ ದಿನದಲ್ಲಿ ಇದೇ ರೀತಿ ಅಂದ್ರೆ ಅವರ ಆಪ್ತರು ಯಾರ್ಯಾರಿದ್ದಾರೆ ಅವರೆಲ್ಲರ ಒಂದು ಅವರೆಲ್ಲರಿಗೂ ಕೂಡ ಹತ್ತಿರವಾಗುವಂತಹ ಒಂದು ಪ್ರಯತ್ನ ಮಾಡುವಂಥದ್ದು, ಈ ರೀತಿಯ ಒಂದಷ್ಟು ಘಟನೆಗಳು ಸಂಭವಿಸಬಹುದು ಅನ್ನುವಂಥದ್ದು. ಇನ್ನು ಡೆವಿಲ್ ಸಿನಿಮಾದ ಶೂಟಿಂಗ್ ಕೂಡ ನಡೀತಾ ಇದೆ. ಇದನ್ನೆಲ್ಲ ಅನ್ಫಾಲೋ ಮಾಡೋದಕ್ಕೆ ಕಾರಣ ಅನ್ನೋದಕ್ಕಿಂತ sumalatha ವಿಚಾರದಲ್ಲಿ ಹೇಳೋದಾದ್ರೆ, ಇತ್ತೀಚೆಗೆ ಅಂದ್ರೆ ಅವರು ಯಾವಾಗ ಬಳ್ಳಾರಿ ಜೈಲಿಂದ ಹೊರ ಬಂದ್ರು ಅದಾದ ನಂತರದಲ್ಲಿ ಅಭಿಷೇಕ್ ರವರನ್ನಾಗ್ಲಿ ಅಥವಾ sumalatha ಯಾರನ್ನೂ ಕೂಡ ಅವರು ಭೇಟಿ ಮಾಡಲಿಲ್ಲ. ಈ ಹಿಂದೆ ನಾವು ಸಾಕಷ್ಟು ಬಾರಿ ಹೇಳಿದ್ವಿ, ಅವರ ಆತ್ಮೀಯರು ಏನಿದ್ರು ಅವ್ರು ಯಾರನ್ನೂ ಕೂಡ ಅವರು ಭೇಟಿ ಮಾಡುವಂತಹ ಪ್ರಯತ್ನ ಆಗ್ಲಿ ಅಥವಾ ಅವರಿಂದ ಒಂದು ಅಂತರವನ್ನ ಕಾಯ್ದುಕೊಂಡಿದ್ರು. ಇವನ್ ಅವರು ಜೈಲಿಗೆ ಹೋದಂತಹ ಸಂದರ್ಭದಲ್ಲೂ ಕೂಡ sumalatha ಆಗ್ಲಿ ಅಭಿಷೇಕ್ ರವರು ಒಮ್ಮೆ ಅವರನ್ನ ಭೇಟಿ ಮಾಡಿದ್ರಾದ್ರೂ ಕೂಡ ಸೋಷಿಯಲ್ ಮೀಡಿಯಾ ಮೂಲಕ ಅವರಿಗೆ ಒಂದು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ರು. ಈಗ ಸೋಷಿಯಲ್ ಮೀಡಿಯಾ ಮೂಲಕವೇ ನಮ್ಮ ಸಂಬಂಧ ಸರಿ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಅನ್ಫಾಲೋ ಮಾಡಿದಾರಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಈ ಒಂದು ಸಂದರ್ಭದಲ್ಲಿ ಹುಟ್ಟುತ್ತೆ ಪೃಥ್ವಿ. ಜೊತೆಗೆ sumalatha ಕೂಡ darshan ರವರನ್ನ ಬೆಂಬಲ ವ್ಯಕ್ತಪಡಿಸಿದ್ರು. ಅಂದ್ರೆ ಸತ್ಯಮೇವ ಜಯತೆ, ಅವರು ಯಾವುದೇ ಒಂದು ಎಂತಹ ಒಂದು ಸನ್ನಿವೇಶ ಇದ್ರು ಅಷ್ಟೇ, ಜೊತೆಗೆ ನನ್ನ ಮತ್ತೆ ಅವರ ಫ್ಯಾಮಿಲಿ ನಡುವೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯವನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಮಾಡಿದ್ರು ಕೂಡ ನಾವಿಬ್ರು ಅವರು ಯಾವತ್ತಿದ್ರು ನನ್ನ ಮಗ ಮಗಾನೆ ಅನ್ನುವಂತಹ ರೀತಿಯಲ್ಲಿ ಒಂದು ಪೋಸ್ಟ್ ಅನ್ನ ಕೂಡ ಹಾಕಿದ್ರು. ಈಗ ಇದೆಲ್ಲವನ್ನ ನೋಡಿದಾಗ sumalatha ಕೂಡ ಅವರು ಅನ್ಫಾಲೋ ಮಾಡಿರೋದನ್ನ ನಾವು sumalatha ಕೂಡ ಅವರು ಅನ್ಫಾಲೋ ಮಾಡಿರೋದನ್ನ
ಒಂದು ಗೀತಾ, ಇಲ್ಲಿ ಒಂದು ನೋಡೋದಾದ್ರೆ ಈ ಹಿಂದೆ ಜೈಲಿಂದ ಹೊರ ಬಂದ ನಂತರ ಆಮೇಲೆ ಹಾಸ್ಪಿಟ್ಲಿಗೆ ಹೋದಾಗ ಅಡ್ಮಿಟ್ ಆಗಿ ರಿಲೀಸ್ ಆದ ಬಳಿಕ ಅವರು ಮೊನ್ನೆ ಅವರು ಬರ್ತ್ಡೇಯ ಸಂದರ್ಭದಲ್ಲಿ ಒಂದು ವಿಡಿಯೋವನ್ನ ರಿಲೀಸ್ ಮಾಡಿದ್ರು. ಸ್ಪಷ್ಟವಾಗಿ ಹೇಳ್ತಾರೆ, ಸಾಕಷ್ಟು ಬಾರಿ ಅವರ ಫ್ಯಾನ್ಸ್ಗಳನ್ನ ಕ್ಷಮೆ ಕೇಳೋದ್ರ ಜೊತೆಗೆ ಧನ್ಯವಾದವನ್ನು ಹೇಳ್ತಾರೆ. ಯಾರಿಗೆ ಧನ್ಯವಾದ ಹೇಳಿದ್ದು? ರಕ್ಷಿತಾ, ರಚಿತಾ, ಧನ್ವೀರ್. ಇದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು ಯಾರು ಇವರ ಜೊತೆ ನಿಂತಿದ್ರು ಆ ಸಂದರ್ಭದಲ್ಲಿ ಅನ್ನುವಂಥದ್ದನ್ನ ಇಂಡೈರೆಕ್ಟ್ ಆಗಿ ಅವತ್ತು darshan ಅವರು ಹೇಳಿದ್ರು. ಈಗ ಅದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇನ್ನೊಂದು ರೀತಿಯಲ್ಲಿ, ಇವರಷ್ಟೇ, ಇನ್ಯಾರೂ ಕೂಡ ನನ್ನ ಜೊತೆಲಿ ನಿಂತಿರ್ಲಿಲ್ಲ, ಸೊ ಈ ಕಾರಣನೂ ಕೂಡ ಇದೆ ಅನ್ನುವಂಥದ್ದು ನೋಡ್ಬೋದು ಅಂತ ಕಾಣಿಸುತ್ತೆ ನಾವು.
ಖಂಡಿತವಾಗ್ಲೂ, ಯಾಕಂದ್ರೆ ಅವರು ತುಂಬಾ ಕಡಿಮೆ ಮೆಂಬರ್ಸ್ ಗಳನ್ನ ಮಾತ್ರ ಅವರ ಹತ್ರದಲ್ಲಿ ಇಟ್ಕೊಂಡ್ರೆ. ಯಾಕಂದ್ರೆ ಧನ್ವೀರ್ ಅವರು ಪರಪ್ಪನ ಅಗ್ರಹಾರಕ್ಕೆ ಹೋದಾಗ ಒಂದ್ಸಲ ಹೋಗಿದ್ರು, ಬಟ್ ಅವರನ್ನ ಅವರು ಭೇಟಿ ಮಾಡ್ಲಿಲ್ಲ. ಬಟ್ ಅದಾದ ನಂತರದಲ್ಲಿ ಅವರು ಅವರನ್ನ ಧನ್ವೀರ್ ಅವರನ್ನ ಕೂಡ ಅಷ್ಟೇ ಮೊದಲನೇ ಬಾರಿಗೆ ಅವರು ಮೀಟ್ ಮಾಡ್ಲಿಲ್ಲ.
ಅಭಿಷೇಕ್, ಧನ್ವೀರ್ ಫಸ್ಟ್ ಟೈಮ್ ಹೋದಾಗ ಫಸ್ಟ್
ಅದಾದ ನಂತರ ಎರಡನೇ ಬಾರಿ ಹೋದಾಗ ಮಾತ್ರ ಅವರು ಮೀಟ್ ಮಾಡಿದ್ದು. ಮೊದಲನೇ ಬಾರಿ ಧನ್ವೀರ್ ಅವರು ಹೊರ ಬಂದಾಗ ಒಂದ್ ರೀತಿ ಬೇಸರದಲ್ಲೇ ಹೊರ ಬಂದಿದ್ರು darshan ಭೇಟಿ ಮಾಡ್ಕೊಂಡು. ಅದಾದ ನಂತರದಲ್ಲಿ ಒಂದ್ ರೀತಿ ಸಕ್ರಿಯವಾಗಿ ವಿಜಯಲಕ್ಷ್ಮಿ ಅವರು ಯಾವಾಗೆಲ್ಲ ಹೋಗ್ತಾರೆ ಆವಾಗ ಅವ್ರ ಜೊತೆಗೆ ಪರಪ್ಪನ ಅಗ್ರಹಾರಕ್ಕಾಗಿರ್ಬೋದು ಅಥವಾ ಬಳ್ಳಾರಿ ಜೈಲಿಗಾಗಿರ್ಬೋದು ಅವರು ಹೋಗ್ತಾನೆ ಇದ್ರು. ಅದನ್ನ ನಾವು ಗಮನಿಸಬಹುದು. ಇನ್ನು ಅವರಲ್ಲಿಂದ ಹೊರ ಬಂದಾಗ್ಲೂ ಕೂಡ ಅಷ್ಟೇ ಧನ್ವೀರ್ ಅವರು ಅವರ ಜೊತೆಗೆ ಅವರನ್ನ ಚಿತ್ರದುರ್ಗದಿಂದ ಕರೆದುಕೊಂಡು ಬಂದಿದ್ದಾಗಿರ್ಬೋದು ಅಥವಾ ಅವರ ಹಾಸ್ಪಿಟಲ್ಗೆ ಹೋದಾಗ್ಲೂ ಕೂಡ ಧನ್ವೀರ್ ಅವರು ಅವರ ಜೊತೆಗೆ ಇದ್ರು. ಬಳ್ಳಾರಿಯಿಂದ ಅವರು ಕರ್ಕೊಂಡು ಬರ್ಲಿಲ್ಲ, ಹತ್ರದಿಂದ ಅಂದ್ರೆ ಸಮೀಪದ ಒಂದು ಜಿಲ್ಲೆಯಿಂದ ಅವರನ್ನ ಕರ್ಕೊಂಡ್ ಬರುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಬಳ್ಳಾರಿ ಜೈಲಿಂದ ಅವರು ಕರ್ಕೊಂಡ್ ಬರ್ಲಿಲ್ಲ ಆ ಟೈಮಲ್ಲಿ. ಸೊ ಇದೆಲ್ಲವನ್ನ ಗಮನಿಸಿದಾಗ ಧನ್ವೀರ್ ಅವರು darshan ರವರಿಗೆ ಹತ್ರವಾಗ್ತಾರೆ.
ಜೊತೆಗೆ ಇತ್ತೀಚೆಗೆ ಸಾಕಷ್ಟು ಕುಟುಂಬಕ್ಕೆ ಅವರು ಸಮಯವನ್ನ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಸಾಕಷ್ಟು ಅವಘಡಗಳು ನಡೆದಿರೋದು ಅವರ ಆತ್ಮೀಯ ಬಳಗ ಏನಿತ್ತು ಅದರಿಂದ, ಅಂದ್ರೆ ಅವರ ಒಂದು ರೇಣುಕಾ ಸ್ವಾಮಿಯವರ ಹತ್ಯೆ ವಿಚಾರದಲ್ಲಿ ಏನು ಜೈಲನ್ನ ಸೇರಿದ್ರು, ಆ ಒಂದು ಬಳಗವೂ ಕೂಡ ಸದ್ಯಕ್ಕೆ ದೂರ ಇರುವಂತದ್ದು. ಅಂದ್ರೆ ಕೋರ್ಟ್ಗೆ ಹೋದಾಗ್ಲೂ ಕೂಡ ದೂರನೇ ಇಟ್ಟಿದ್ರು, ಯಾರ ಜೊತೆನೂ ಕೂಡ ಮಾತಾಡ್ಲಿಲ್ಲ, ಎಲ್ಲ ಒಂದ್ ರೀತಿ ಮೌನವನ್ನ ವಹಿಸಿದ್ದಾರೆ. ಯಾರ ಸಹವಾಸನೂ ಬೇಡ, ನನ್ನ ಪಾಡಿಗೆ ನಾನು ಇದ್ಬಿಟ್ರೆ ಸಾಕು ಅನ್ನುವಂತಹ ಜೊತೆಗೆ ಅಭಿಮಾನಿಗಳಿಗೂ ಕೂಡ ಒಂದು ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತಾನಾಯ್ತು ತನ್ನ ಪಾಡಿ ಆಯ್ತು, ಸೆಲೆಬ್ರಿಟೀಸ್ಗಳು ಅನ್ನೋದು ನನ್ನ ಮನಸ್ಸಲ್ಲಿರುತ್ತೆ, ಸೆಲೆಬ್ರಿಟೀಸ್ಗಳನ್ನ ಯಾವುದೇ ಕಾರಣಕ್ಕೂ ನಾನು ದೂರ ಮಾಡಲ್ಲ. ಸೊ ಇದೇ ಒಂದು ಕಾರಣಕ್ಕಾಗಿ ಮುಂದಿನ ದಿನದಲ್ಲಿ ಅವರ ಹೆಸರನ್ನ ಹೇಳ್ಕೊಂಡು ಬೇರೆ ಬೇರೆ ರೀತಿಯ ಯಾವುದೇ ಅಚಾತುರ್ಯಗಳು ನಡಿಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ darshan ಅವರು ಈ ರೀತಿಯ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಪೃಥ್ವಿ.
ಓಕೆ, ಧನ್ಯವಾದ ಗೀತಾ ನಿಮ್ಮೆಲ್ಲ ಮಾಹಿತಿಗಾಗಿ. ಈ ಹಿಂದೆ ಸುದೀಪ್ ಅವ್ರನ್ನ ಕೂಡ ಅನ್ಫಾಲೋ ಮಾಡಿದಂತ ಸಂದರ್ಭದಲ್ಲಿ ಇದೇ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಸೊ ಬರೀ ಒಬ್ಬೊಬ್ರನ್ನ ಮಾತ್ರ ಅನ್ಫಾಲೋ ಮಾಡಿದ್ರೆ ಸಹಜವಾಗಿ ಚರ್ಚೆ ಆಗುತ್ತೆ, ಸಾಕಷ್ಟು ಪರ ವಿರೋಧ ಚರ್ಚೆ ಆಗುತ್ತೆ, ಸಾಮಾಜಿಕ ಜಾಲತಾಣದಲ್ಲಿ ಅದೇ ದೊಡ್ಡ ಮಟ್ಟದಲ್ಲಿ ಒಂದ್ ರೀತಿಯಾಗಿ ಟ್ರೆಂಡ್ ಆಗ್ಬಿಡುತ್ತೆ ಅನ್ನುವಂಥ ಕಾರಣ ಕೂಡ ಇರ್ಬೋದು. ಸೊ ಈ ಕಾರಣಕ್ಕೋಸ್ಕರನೇ ಎಲ್ಲರನ್ನೂ ಅನ್ಫಾಲೋ ಮಾಡಿದ್ರ ಅನ್ನುವಂಥ ಪ್ರಶ್ನೆ ಇನ್ನು ಮುಂದೆ ಕಾಡ್ತಾನೆ ಇರುತ್ತೆ. ಇನ್ನು sumalatha ವಿರುದ್ಧ ಸಿಟ್ಟಾದ್ರ ನಟ darshan ಅನ್ನುವಂಥ ಪ್ರಶ್ನೆ. ಕೊಲೆ ಕೇಸ್ನಲ್ಲಿ ಸಿಲುಕಿದ ಬಳಿಕ sumalatha ambareesh ಅವರಂತೂ ಕಾಣಿಸ್ಕೊಳ್ಳೇ ಇಲ್ಲ. ನಾವು ಅವರೆಲ್ಲಾದ್ರೂ ಹೋಗುವಂತ ಸಂದರ್ಭದಲ್ಲಿ, ಮಾಧ್ಯಮದವರು ಮೈಕ್ ಹಿಡ್ದಂತ ಸಂದರ್ಭದಲ್ಲಿ ನನ್ನ ಮಗ ಹೊರಗೆ ಬರ್ತಾರೆ, ತಪ್ಪು ಮಾಡಿಲ್ಲ ಅನ್ನುವ ರೀತಿಯಾದಂಥ ಒಂದು ಸ್ಟೇಟ್ಮೆಂಟ್ಗಳು ಅವರಿಂದ ಬಂತು ಬಿಟ್ರೆ ಯಾವತ್ತೂ ಕೂಡ ಅವರು darshan ಅವ್ರನ್ನ ಭೇಟಿಯಾಗ್ಲಿಕ್ಕೆ ಪ್ರಯತ್ನನೇ ಪಡ್ಲಿಲ್ವಾ ಅನ್ನುವಂಥ ಪ್ರಶ್ನೆಗಳನ್ನಂತೂ ಕೇಳಿದಂಥ ಸಂದರ್ಭದಲ್ಲಿ ನೋ ಆನ್ಸರ್. ಅದಕ್ಕೆ ಸುಮಾ ದೂರ ಉಳ್ಕೊಂಡಿದ್ದಂಥ ವಿಚಾರದ ಬಗ್ಗೆ, darshan ಬಗ್ಗೆ ಮಾತಾಡ್ಲಿಲ್ಲ ಅನ್ನುವಂಥದ್ರ ಬಗ್ಗೆ, ಭೇಟಿ ಆಗ್ಲಿಲ್ಲ ಅನ್ನುವಂಥದ್ರ ಬಗ್ಗೆ ಈಗಲೂ ಕೂಡ ಅಸಮಾಧಾನ ಇದ್ದಂತೆ ಕಾಣಿಸ್ತಾ ಇದೆ. ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿರುವಂಥ sumalatha ರಾಜಕೀಯ ಕಾರಣಕ್ಕೆ ಹೋಗದೇ ಇರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಪಕ್ಷ ಬೇರೆ, ಅವರ ಜೊತೆ ಇರುವಂತ ವೈಯಕ್ತಿಕ ಸಂಬಂಧ ಬೇರೆ. ಈಗ ಮೊನ್ನೆ ತೇಜಸ್ವಿ ಸೂರ್ಯ ಅವರ ಮದುವೆ ಆಯ್ತಪ್ಪ, ಅವ್ರು ಯಾವಾಗ್ಲೂ ಸಿದ್ದರಾಮಯ್ಯನವ್ರನ್ನ ಬೈತಾರೆ, ಸಿದ್ದರಾಮಯ್ಯನವರು ಕೂಡ ಅಷ್ಟೇ ಅವ್ರನ್ನ ಸಹಜವಾಗಿ ಬೈದಿರುವಂಥದ್ದನ್ನು ನೋಡಿದೀವಿ. ಆದ್ರೆ ಪಕ್ಷದ ನಿಲುವು ನೀತಿ ಅದೇ ಬೇರೆ, ವೈಯಕ್ತಿಕ ಅಂತ ಬಂದಂತ ಸಂದರ್ಭದಲ್ಲಿ ಹೋಗಿ ಅವರಿಗೆ ಆಶೀರ್ವಾದ ಮಾಡಿ ಬರ್ಲಿಲ್ವಾ ಸಿದ್ದರಾಮಯ್ಯನವರು? ಅದೆಲ್ಲವನ್ನು ಕೂಡ ಇದ್ದಂಥ ರಾಜಕೀಯ ವೈರುಧ್ಯ ಎಲ್ಲವನ್ನು ಕೂಡ ಬಿಟ್ಬಿಟ್ಟು ಹೋಗ್ಬಿಟ್ಟು ಆಶೀರ್ವಾದವನ್ನು ಮಾಡಿ ಬಂದ್ರು. ಅದೇ ರೀತಿಯಾಗಿ ಕೂಡ ನೋಡ್ಬೋದು sumalatha ambareesh ಅವರ ಸಂಬಂಧವನ್ನ ಮಗ ಅಂತ ಹೇಳ್ತಾ ಇದ್ದಂತ ಹಿನ್ನೆಲೆಯಲ್ಲಿ sumalatha ಪರವಾಗಿ ನಿಂತಿದ್ರು darshan ಅವರು. ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಎಲ್ಲಾ ಕಷ್ಟದ ಸಂದರ್ಭದಲ್ಲೂ ಕೂಡ ಹೋಗಿ sumalatha ಅವರ ಪರವಾಗಿ ನಿಂತ್ಕೊಳ್ತಾ ಇದ್ರು. ಹಾಗೆ ಅವರ ಎಲೆಕ್ಷನ್ ಸಂದರ್ಭದಲ್ಲೂ ಹೋರಾಟವನ್ನ ಮಾಡಿದ್ರು, ಹೋರಾಟ ಮಾಡಿ ಗೆಲ್ಸ್ಕೊಂಬಂದ್ರು. ಅದಾದ್ಮೇಲೆ ನಡೆದಂತ ಎಲ್ಲಾ ಬೆಳವಣಿಗೆಗಳ ಸಂದರ್ಭದಲ್ಲೂ ಕೂಡ ಇದ್ರು. ಆದ್ರೆ ಈಗ sumalatha ambareesh ಅವರು ಇವರ ಕಷ್ಟದ ದಿನದಲ್ಲಿ ನಿಂತ್ಕೊಳ್ಳಿಲ್ಲ ಅನ್ನುವ ಕಾರಣಕ್ಕೋಸ್ಕರನೇ ಅನ್ಫಾಲೋ ಆಯ್ತಾ ಅನ್ನುವಂಥ ಪ್ರಶ್ನೆ ಇದೆ. ಚುನಾವಣೆಯಲ್ಲಿ ಗೆಲ್ಲಿಸ್ಲಿಕ್ಕೆ ಸಾಕಷ್ಟು ಹೋರಾಟವನ್ನು ಮಾಡಿಬಿಟ್ಟರು. ಮಂಡ್ಯದಲ್ಲಿ ಕಳೆದ ಬಾರಿ ಪ್ರಚಾರವನ್ನು ಮಾಡಿದ್ರು. sumalatha ಬಿಜೆಪಿ ಸೇರಿದಾಗಲೂ ಕೂಡ ಗೌರವಿಸಿದ್ರು. ಅವರು ಬೆಂಬಲಿಗರ ಸಭೆಯನ್ನ ಕರೆದಿದ್ದಂತ ಸಂದರ್ಭದಲ್ಲೂ ಕೂಡ darshan ಅವತ್ತು ಹೋಗಿದ್ರು. darshan ಅವತ್ತು ನಿಂತ್ಕೊಂಡು ಏನೋ ಅಮ್ಮ ಏನ್ ನಿರ್ಧಾರ ಕೈಗೊಂಡ್ರು ಕೂಡ ನಾನ್ ಸಪೋರ್ಟಿವ್ ಆಗಿ ನಿಂತ್ಕೊಳ್ತೀನಿ ಅಂತ ಹೇಳಿದ್ರು.
ಹಾಗಾದ್ರೆ darshan ಬಗ್ಗೆ sumalatha ಮತ್ತು sumalatha ಬಗ್ಗೆ darshan ಈ ಹಿಂದೆ ಏನ್ ಮಾತನಾಡಿದ್ರು ಒಮ್ಮೆ ಕೇಳ್ಕೊಬರೋಣ.
ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಅವ್ರ ಹಿಂದ್ಗಡೆ ನಿಂತೇ ಇರ್ತೀವಿ. ಅದು ಯಾವುದೇ ಥರದ ನಿರ್ಧಾರ ಆಗ್ಬೋದು, ಏನೇ ಆಗ್ಬೋದು, ಎಂಥದ್ದೇ ಆಗ್ಬೋದು. ಯಾಕೆಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರಾನೇ ಇರ್ಬೇಕು. ಇವತ್ತು ತಾಯಿ ಅಂತ ನಾಳೆ ಇಲ್ಲಪ್ಪ ನಮ್ಗೋರ್ಗು ಏನು ಸಂಬಂಧ ಇಲ್ಲ ಅಂತ ಹೇಳೋದಲ್ಲ. ಸಾಯೋವರೆಗೂ ತಾಯಿ ತಾಯಿನೇ. ಅಮ್ಮ ಏನ್ ಹೇಳ್ತಾರೋ ಇದಕ್ ಮಾಡು ಅಂದ್ರೆ ಕಣ್ಣು ಮುಚ್ಕೊಂಡು ಆಳ್ಬಾವಿ ಬೀಳು ಅಂದ್ರೆ ಬೀಳಕ್ಕೂ ರೆಡಿನೇ ನಾವು.
ನನ್ನ ಸ್ಟ್ಯಾಂಡ್ ಏನು ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಅದರಲ್ಲಿ ಡೆಫಿನೆಟ್ಲಿ ನಮ್ಮ ಸಂಬಂಧ ಏನಿದೆ, ನಮ್ಮ ಈಕ್ವೇಷನ್ ಏನಿದೆ ಅದು ಹಾಗೆ ಉಳಿಯುತ್ತೆ. ನನ್ನ ಲೈಫ್ ಇರೋವರೆಗೂ darshan ನನ್ನ ಮಗನೇ. ಏನಿದ್ರು ಒಳ್ಳೇದಾಗಬೇಕು, ಎಲ್ಲ ನಿಜಾಂಶ ಏನು ಅಂತ ಹೊರಗೆ ಬರಬೇಕು, ಅವರು ನಿರಪರಾಧಿ ಅಂತ ಸಾಬೀತಾಗಬೇಕು ಅನ್ನೋದು ನನ್ನ ಆಸೆ ಅದು.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಯಾವುದೇ ಚುನಾವಣೆ ಆಗ್ಲಿ ಅಥವಾ ಎಂಥದ್ದೇ ಕಷ್ಟದ ಸಂದರ್ಭ ಆಗ್ಲಿ, ಅಂಬರೀಷ್ ಅವರು ಸತ್ತಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಹಾಗೆ abhishek ambareesh ಅವರು ಮೂವಿಯನ್ನ ಮಾಡಬೇಕಾದ್ರೂ ಕೂಡ ಅಷ್ಟೇ, ಈವನ್ darshan ಅವರ ಮೂವಿಗೆ ಇಂಟರ್ವ್ಯೂ ಕೊಡೋದು ಕಷ್ಟ ಆಗಿತ್ತು. ಆದ್ರೆ ಬ್ಯಾಡ್ ಮ್ಯಾನರ್ಸ್ ಅನ್ನುವಂಥ ಮೂವಿಗೆ ಹೋಗ್ಬಿಟ್ಟು ಅವ್ರ ಜೊತೆ ಕುತ್ಕೊಂಡ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿದ್ದನ್ನ ನೋಡಿದ್ವಿ. ಇಷ್ಟೆಲ್ಲ ಬೆಳವಣಿಗೆಗಳಾಯ್ತು. ಅದಾದ್ಮೇಲೆ ಅವರು ಬಿಜೆಪಿಗೆ ಹೋಗುವಂತ ಸಂದರ್ಭದಲ್ಲೂ ಕೂಡ darshan ಅವತ್ತು ನಿರ್ಧಾರವನ್ನ ಕೈಗೊಳ್ಳುವಂತ ಸಂದರ್ಭದಲ್ಲಿ ಬೆಂಬಲಿಗರ ಸಭೆಯಲ್ಲಿ ಭಾಗಿಯಾಗಿದ್ರು. ಈಗ ಕಂಪ್ಲೀಟ್ ಆಗಿ ಅನ್ಫಾಲೋ ಮಾಡಿರುವಂತ ವಿಚಾರವನ್ನ ರಾಜಕೀಯ ಆಂಗಲ್ ನಲ್ಲೂ ಕೂಡ ನೋಡ್ಬೋದಾ? ಯಾಕೆಂದ್ರೆ ರಾಜಕೀಯವಾಗಿಯೂ ಕೂಡ sumalatha ambareesh ಅವರಿಗೆ ಸಾಕಷ್ಟು ಇನ್ಫ್ಲೂಯೆನ್ಸ್ ಇತ್ತು, ಅವ್ರು ಅದನ್ನ ಯಾವುದನ್ನು ಕೂಡ ಬಳಸಲಿಲ್ಲ, ನನ್ನ ಸಪೋರ್ಟಿಂಗ್ ನಿಂತ್ಕೊಳ್ಳಿಲ್ಲ ಅಂತ.
ಖಂಡಿತ ಪೃಥ್ವಿ, ಸಾಮಾಜಿಕ ಜಾಲತಾಣಗಳಲ್ಲಿ darshan ಕೆಲವೊಂದಿಷ್ಟು ಬೆರಳೆಣಿಕೆಯಷ್ಟು ಜನರನ್ನು ಮಾತ್ರ ಫಾಲೋ ಮಾಡ್ತಾ ಇದ್ರು. ಆದರೆ ಅದರಲ್ಲಿ sumalatha ambareesh ಕೂಡ ಒಬ್ಬರಾಗಿದ್ರು. ಈಗ ಅವರೆಲ್ಲರನ್ನೂ ಕೂಡ ಅನ್ಫಾಲೋ ಮಾಡಿದ್ದಾರೆ. sumalatha ambareesh ಅವರನ್ನು ಕೂಡ ಅನ್ಫಾಲೋ ಮಾಡಿರುವಂಥದ್ದು ಎಲ್ಲೋ ಒಂದ್ ಕಡೆ darshan ಮತ್ತು sumalatha ನಡುವೆ ವಿರಸ ಇದೆಯಾ ಅನ್ನುವಂಥದ್ದು ಕೂಡ ಈಗ ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಈ ಹಿಂದಿನಿಂದಲೂ ಕೂಡ sumalatha ಅವರ ಪ್ರತಿಯೊಂದು ವಿಚಾರದಲ್ಲೂ ಕೂಡ darshan ಸಪೋರ್ಟಿವ್ ಆಗಿದ್ರು, ಅವ್ರ ಜೊತೆಗೆ ನಿಲ್ತಾ ಇದ್ರು ಪ್ರತಿ ಸಂದರ್ಭದಲ್ಲೂ. ಅದು ಚುನಾವಣೆ ಇರ್ಬೋದು, ಅಥವಾ ಅಂಬರೀಷ್ ಅವರು ನಿಧನರಾದಂಥ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಅವರ ಕುಟುಂಬದ ಕೆಲ ಸಮಸ್ಯೆಗಳು ಇರ್ಬೋದು, ಅಥವಾ abhishek ambareesh ಅವರ ಸಿನಿಮಾವನ್ನು ಪ್ರಮೋಟ್ ಮಾಡುವಂಥ ವಿಚಾರದಲ್ಲೂ ಕೂಡ ಅವರು darshan ಅಂದ್ರೆ ಮುಂದಾಳತ್ವವನ್ನು ವಹಿಸ್ಕೊಳ್ತಾ ಇದ್ರು, ಅಲ್ಲಿ ಮುಂದೆ ನಿಂತು ಕೆಲಸಗಳನ್ನ ಮಾಡ್ತಾ ಇದ್ರು. ಆದ್ರೆ ಈ ಒಂದು ವಿಚಾರದಲ್ಲಿ ಕೊಲೆ ಕೇಸ್ನಲ್ಲಿ ಯಾವಾಗ darshan ಅಂದ್ರೆ ಆರೋಪಿಯಾಗಿ ಏನು ಜೈಲನ್ನು ಸೇರಿಸ್ತಾರ, ಆ ಒಂದು ಸಂದರ್ಭದಲ್ಲಿ sumalatha ambareesh ಹೋಗಿಲ್ಲ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆಗಿತ್ತು. darshan ನೋಡೋದಕ್ಕೆ ಅವರು ಹೋಗಿರ್ಲಿಲ್ಲ, ಅವ್ರನ್ನ ಭೇಟಿಯಾಗಿರ್ಲಿಲ್ಲ ಅನ್ನುವಂಥದ್ದು ಬಹಳಷ್ಟು ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಜೊತೆಗೆ ದರ್ಶನ್ಗೂ ಕೂಡ ಈ ಒಂದು ವಿಚಾರದಲ್ಲಿ sumalatha ambareesh ಅವರ ನಡುವೆ ಎಲ್ಲೋ ಒಂದ್ ಕಡೆ ವೈಮನಸ್ಸು ಉಂಟಾಯ್ತಾ ಅನ್ನುವಂಥದ್ದು ಕೂಡ ಚರ್ಚೆಗೂ ಕೂಡ ಗ್ರಾಸ ಆಗಿತ್ತು. ಯಾಕೆಂತಂದ್ರೆ ಕಷ್ಟದ ದಿನಗಳಲ್ಲಿ ಅವರ ಕಷ್ಟದ ದಿನಗಳಲ್ಲಿ ನಾನಿದ್ದೆ, ಆದ್ರೆ ನನ್ನ ಕಷ್ಟದ ದಿನಗಳಲ್ಲಿ ಇವ್ರು ಯಾರು ಕೂಡ ನನಗೆ ಬಂದಿಲ್ಲ ಅನ್ನುವಂಥ ಒಂದು ಮನಸ್ಥಿತಿಗೆ darshan ಬಂದ್ರ ಅನ್ನುವಂಥದ್ದು ಕೂಡ ಈಗ ಚರ್ಚೆ ಉಂಟಾಗ್ತಿರುವಂಥದ್ದು. ಇದೇ ಒಂದು ಹಿನ್ನೆಲೆಯಲ್ಲಿ ಈಗ ಅನ್ಫಾಲೋ ಮಾಡಿದ್ರ darshan sumalatha ಅವರನ್ನ ಅನ್ನುವಂಥದ್ದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ sumalatha ambareesh ಅವರ ಜೊತೆಗೆ darshan ವೈಮನಸ್ಸನ್ನು ಹೊಂದಿದ್ದೇ ಆದಲ್ಲಿ sumalatha ambareesh ಅವ್ರಿಗೂ ಕೂಡ ಅವರ ರಾಜಕೀಯ ಬೆಳವಣಿಗೆಗೂ ಕೂಡ ಸಾಕಷ್ಟು ಸಮಸ್ಯೆ ಆಗುವಂಥ ಸಾಧ್ಯತೆಗಳು ಕೂಡ ಇರ್ತವೆ, ಅಥವಾ ಅವ್ರಿಗೆ ಹಿನ್ನಡೆ ಆಗುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಯಾಕಂದ್ರೆ 2019ರ ಚುನಾವಣೆಯನ್ನು ನಾವು ನೋಡಿದ್ವಿ, ಅಲ್ಲಿ sumalatha ambareesh ಅವರು ಅಭ್ಯರ್ಥಿ ಆಗಿದ್ರು ಕೂಡ darshan ಕ್ಯಾಂಪೇನ್ ಅನ್ನ ಮಾಡಿ, ಅಂದ್ರೆ ತಾವೇ ಅಲ್ಲಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ರೆ ಯಾವ ರೀತಿಯಾಗಿ ಅಂದ್ರೆ ಅಲ್ಲಿ ಪ್ರಚಾರಗಳನ್ನು ಮಾಡ್ತಾರಲ್ಲ ಆ ರೀತಿಯಾಗಿ ಅಲ್ಲಿ ಪ್ರಚಾರಗಳನ್ನು ಮಾಡಿದ್ರು. ಜೊತೆಗೆ darshan ಅವರ ಅಭಿಮಾನಿಗಳು ಕೂಡ ಆ ಒಂದು ಭಾಗದಲ್ಲಿ ಕ್ಯಾಂಪೇನ್ ಅನ್ನ ಮಾಡಿ ಚುನಾವಣೆ ಗೆಲ್ಲೋದಕ್ಕೂ ಕೂಡ ಕಾರಣ ಆಗಿದ್ರು. ಜೊತೆಗೆ ಮುಂದಿನ ದಿನಗಳಲ್ಲೂ ಕೂಡ ರಾಜಕೀಯವಾಗಿ sumalatha ambareesh ಅವರೊಂದಿಗೆ ಇರ್ತೇವೆ ಅನ್ನುವಂಥ ಮಾತನ್ನ ಈ ಹಿಂದೆ 2024ರ ಚುನಾವಣೆಯ ಸಂದರ್ಭದಲ್ಲಿ ಅವರು ಬಿಜೆಪಿಗೆ ಸೇರಿದಂತ ಸಂದರ್ಭದಲ್ಲೂ ಕೂಡ darshan ಹೇಳಿದ್ರು. ಆದ್ರೆ ಈಗ ಏಕಾಏಕಿ sumalatha ambareesh ಅವರನ್ನು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ darshan ಅನ್ಫಾಲೋ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ರಾಜಕೀಯ ಕಾರಣ ಅಂದ್ರೆ ಒಂದ್ ವೇಳೆ ಇವರಿಬ್ಬರ ನಡುವೆ ಬಿರುಕೇನಾದ್ರೂ ಮೂಡಿದ್ದೇ ಆದಲ್ಲಿ ರಾಜಕೀಯವಾಗಿಯೂ ಕೂಡ sumalatha ambareeshಗೆ ಸಾಕಷ್ಟು ಹಿನ್ನಡೆ ಆಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕಂದ್ರೆ ಮುಂದಿನ ಚುನಾವಣೆಯಲ್ಲಿ ಏನಾದರೂ sumalatha ambareesh ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ darshan ಅಭಿಮಾನಿಗಳಿರ್ಬೋದು ಅಥವಾ darshan ಕ್ಯಾಂಪೇನ್ ಮಾಡುವಂತ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಪೃಥ್ವಿ.
ಓಕೆ, ನೋಡೋಣ ಮುಂದೆ ಏನೇನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಕಾರ್ತಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ. ಟೊಂಕ ಕಟ್ಟಿ ನಿಂತಂತವರು darshan ಮದರ್ ಇಂಡಿಯಾ ಅಂತ ಹೇಳಿ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡ್ ಬಂದರೂ ಕೂಡ darshan ಪರವಾಗಿ ಒಂದು ರಿಸ್ಕ್ ಅನ್ನ ತೆಗೆದುಕೊಳ್ಳಿಲ್ವಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ darshan ಅವರಿಗೆ ಕಾಡ್ತಾ ಇದೆಯೇನೋ ಅನ್ನುವಂಥ ರೀತಿಯಲ್ಲೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತದೆ. ನೋಡೋಣ ಇದಕ್ಕೇನಾದ್ರೂ ಆನ್ಸರ್ ಬರುತ್ತಾ ಅನ್ನುವಂಥದ್ದು.